Hi guys, hi everyone. So thumbnail ನೀವು ಆಲ್ರೆಡಿ ನೋಡಿದ್ದೀರಾ. ನಾನು ಒಂದು ಶೂಟ್ಗೆ ಹೋಗ್ಬೇಕಾದ್ರೆ ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ನಾನು ನೈಟೇ ಹೆಡ್ ಬಾತ್ ಮಾಡಿಬಿಡ್ತೀನಿ, because ಬೆಳಗ್ಗೆ ನನ್ನ ಹೇರ್ ಡ್ರೈ ಆಗಲ್ಲ ಅಂತ ಹೇಳಿ. ಹೆಡ್ ಬಾತ್ ಮಾಡಿದ್ಮೇಲೆ ಸ್ಕಿನ್ ಕೇರ್ ಮುಗಿಸ್ಕೊಂಡು ನಾನು ಯೂಸ್ ಮಾಡಿದಂಥ ಹೇರ್ಗೆ ಕಂಡೀಷ್ನರ್ ಲೋರಿಯಲ್, ಹಾಗೆಯೇ ಫೇಸ್ಗೆ ನಾನು ಯೂಸ್ ಮಾಡಿದಂಥ ರೇಸರ್ ಇದು. ನನ್ನ ಫೇಶಿಯಲ್ ಹೇರ್ಸ್ನ ಆಲ್ಮೋಸ್ಟ್ ಶೂಟ್ಸ್ ಇದ್ದಾಗ ಬಿಟ್ಟರೆ ಇನ್ಯಾವುದಕ್ಕೂ ನಾನು ರಿಮೂವ್ ಮಾಡೋದಿಲ್ಲ, ನಾನೇ ಮಾಡ್ಕೊತೀನಿ. ಯಾವುದೇ ರೀತಿ ವ್ಯಾಕ್ಸ್ ಆಗಿರ್ಬೋದು ಏನು ಮಾಡ್ಕೊಳ್ಳೋದಿಲ್ಲ. Then ಅದಾದಮೇಲೆ ಅವರು ಟ್ರೆಡಿಷ್ನಲ್ ಶೂಟ್ ಅಂತ ಹೇಳಿದರು, ಹಾಗಾಗಿ ಮೆಹಂದಿನ ಲೈಕ್ ಹಲ್ತಾ ಹಾಕೋ ಥರ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಫ್ರಂಟ್ ಹ್ಯಾಂಡ್ಗೆ ಹಾಕ್ಲಿಕ್ಕಾಗಲ್ಲ, because already mehndi ಇದೆ. ಸೊ ಬ್ಯಾಕ್ ಹ್ಯಾಂಡ್ಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ. Then ಅದಾದಮೇಲೆ ಹ್ಯಾಂಡ್ ವ್ಯಾಕ್ಸ್ ಇದು ಯಾವುದೂ ನಾನು ಇದುವರೆಗೂ ಮಾಡಿಸಿಲ್ಲ. ನಾನು ಮಾಮೂಲಿ ಸಾಫ್ಟ್ ಆ್ಯಂಡ್ ಕೇರಲ್ಲೇ ನಾನೇ ಮಾಡ್ಕೊಳ್ಳೋ ಅಂಥದ್ದು. ಸೊ ಎರಡು ಹ್ಯಾಂಡನ್ನು ಕೂಡ ನಾನು ವ್ಯಾಕ್ಸ್ ಥರ ಮಾಡ್ಕೊಂಡಿದ್ದೆ. Then ಅದಾದಮೇಲೆ ಸ್ಕಿನ್ ಕೇರ್ ಎಲ್ಲ ಮುಗಿಸ್ಕೊಂಡು ಲೈಟಾಗಿ ಹಾಗೆ ರೆಡಿಯಾಗಿದ್ದೆ. ನನಗೆ ಆ ಸ್ಟಿಕ್ಕರ್ ತುಂಬ ಇಷ್ಟ ಆಯಿತು, ನಾನು ರೀಸೆಂಟ್ಲಿ ಬೈ ಮಾಡಿರೋ ಅಂಥದ್ದದು. ಹಾಗೆಯೇ ಹೇರ್ ಎಲ್ಲನೂ ಡ್ರೈ ಮಾಡ್ಕೊತಿದ್ದೆ. ಇದೆಲ್ಲದನ್ನು ಕೂಡ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕೋ ಬೇಡವೋ ಅನ್ನೋದನ್ನು ಕೂಡ ಅವರೇ ನಮಗೆ ಹೇಳ್ತಾರೆ. ಮ್ಯಾಮ್ ಈ ಥರ ನೀವು ಇರಬೇಕು, ಈ ಥರ ಬರಬೇಕು, ಅದನ್ನೆಲ್ಲ ನಮ್ಗೆ ಹೇಳಿರ್ತಾರೆ. ಹಾಗಾಗಿ ನಾವು ಅದೇ ರೀತಿಯಾಗಿ ನಾವು ರೆಡಿಯಾಗಿ ಹೋಗಬೇಕು. Then ಅದಾದಮೇಲೆ ಮೆಹಂದಿಗೆ ನಾನು ಸಿಂಗ್ ಮೆಹಂದಿ ನಮ್ಮ ಹಾಗೆಯೇ 3 ಬಡ್ಸ್ ಯೂಸ್ ಮಾಡಿದ್ದೀನಿ. ಹಾಗೆಯೇ ಝೈನ್ ಅವ್ರದ್ದು ನಾನು ಒಂದು ಡಿಪ್ ತೊಗೊಂಡಿದ್ದೆ, ಫಿಂಗರ್ ಡಿಪ್ ಮೆಹಂದಿನ, ಅದನ್ನು ಯೂಸ್ ಮಾಡಿಕೊಂಡು ಮೆಹಂದಿ ಕೂಡ ಹಾಕ್ಕೊಂಡು ಮುಗಿಸ್ಕೊಂಡೆ. ಆ ಮೆಹಂದಿ ಹಾಕೋಕ್ಕೂ ಮುಂಚೆಯೇ ನಾನು ನೈಲ್ ಪಾಲಿಷ್ನ ರಿಮೂವ್ ಮಾಡಬೇಕಿತ್ತು. ಅನ್ಫಾರ್ಚುನೇಟ್ಲಿ ನಾನು ಮರ್ತೋಗ್ಬಿಟ್ಟಿದ್ದೆ. ನೈಲ್ ಪಾಲಿಷ್ನ ಅದಾದಮೇಲೆ ರಿಮೂವ್ ಮಾಡೋಣ ಅಂತ ಅಂದ್ಕೊಂಡೆ.
ನೈಲ್ ಪಾಲಿಷ್ ರೆಡ್ ಅಂತ ಪ್ಲ್ಯಾನ್ ಆಗಿತ್ತು, ಬಟ್ ರೆಡ್ ನನ್ನ ಹತ್ರ ಖಾಲಿ ಆಗಿಬಿಟ್ಟಿತ್ತು, ನಾನು ನೋಡಿಕೊಂಡೇ ಇರಲಿಲ್ಲ. ಸೊ ಫೈನಲಿ ನ್ಯೂಡ್ ಕಲರ್ನ ಹಾಕ್ಕೊಂಡು ಈ ಶೂಟ್ನ ಮಾಡಲಿಕ್ಕೆ ಹೊರಡ್ತಾ.